ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ಇವತ್ತು ನಾನು ಊರಿಗೆ ಬಂದೀನಿ. ಬರೀ ನೋಡುನು, ಇಲ್ಲಿ ಏನೋ ಮಾಡಾತನ ಸಂಭ್ರಮ ಸಂಭ್ರಮ ಮತ್ತು ಪೂಜೆ ಮಾಡಾತನ ಅದಿಲ್ಲ ಬಸವ. ಹಾಂ, ಏನು ದಿನ ಪೂಜೆ ಮಾಡ್ತಾನೆ ಅವನ? ಎಂಥ ಪೂಜೆಲಿ ಸಂಭ್ರಮ ಇದೆ? ಹ್ಞೂ, ಪೂಜೆ ಎಂಥದ್ದು ಬಸವ? ಎಂಥ ಪೂಜೆಲೇ? ಏ ಬಸವ, ಇಲ್ಲಿ ಗುಡಿ ಐತೆ ಬರ್ಲಿ, ಇಲ್ಲೇರು ಪೂಜೆ ಮಾಡ್ದಂಗಲ್ಲ ನೀನು. ಎಲ್ಲೆಲ್ಲ ಮಾಡಾತಿ ನೋಡಿ ಪೂಜೆ. ಕುರಿ ಏನು ಮಾಡಾತಿ? ಚಿಲ್ಕ ಹಾಕ್ಯಾರಲ್ಲ ಇಲ್ಲಿ. ಕ- ಬಂದಪ್ಪ. ಇವತ್ತು ನಮ್ಮ ಬಸ್ಸೊಂದು ಬರ್ತಡೇ ಐತಿ. ಅದಕ್ಕೆ ನಮ್ಮ ಬಸ್ಸ ದೇವ್ರ ಕಡೆ ಏನೋ ಬೇಡ್ಕೊಳಕ್ಕೆ ಬಂದನ. ಏನು ಬಿಡ್ಕೊಳಕ್ಕೆ ಬಂದಿ ಬಸ್ಸ? ತಡಿಲೆ ಬಸ್ಸ, ಬಾಲ ತೆಗಿ, ತೆಗಿ ಅದನ್ನು ತೆಗಿ. ಹಾಂ ಬಸ್ಸು ತ ಏನು ಬಿಡ್ಕೊಳಕ್ಕೆ ಬಂದಿ ಬಸವ? They ಶಿವನ ಕಡೆ ಏನು ಬಿಡ್ಕೊಳಕ್ಕೆ ಬಂದಿ?
ಹ್ಞೂ.
ಹ್ಞೂ, ಏನು ಬಿಡ್ಕೊಂತ ಹೇಳ. ವಿದ್ಯೆ ಬುದ್ಧಿ ಕೊಡಪ್ಪ, ಮತ್ತು
ಚೆನ್ನಾಗಿ ಓದು.
ಚೆನ್ನಾಗಿ ಓದಬೇಕು. ಚೆನ್ನಾಗಿ ಓದ್ಬೇಕು. ಹೆಂಗೆ ಓದ್ಬೇಕು ಚೆನ್ನಾಗಂದ್ರೆ? ಹ್ಞೂ, ಫಾಸ್ಟಾಗಿ.
ಫಾಸ್ಟ್ ಓದು.
ಇಷ್ಟು ಇಷ್ಟು ದಿವಸ ಏನು ಸ್ಲೋ ಓದ್ತಿದ್ದಿ ಅಲ್ಲ, ಇಷ್ಟು ದಿವಸ ಸ್ಲೋ ಓದ್ತಿದ್ದೀನ ನೋಡ್ರಿ. ಶಿವನ ಕಡೆ ಬಂದು ನಾನು ಫಾಸ್ಟ್ ನೋಡ್ರಿ. ಇಲ್ಲದ ನೀವು ಬಸ್ವ ಇವನು ಸ್ಲೋ ಓದ್ತಿದ್ದಂತ, ಅದಕ್ಕೆ ಶಿವನ ಕಡೆ ಬಂದು ನಾ ಫಾಸ್ಟ್ ಓದ್ಲಿ ಅಂತ ಬಿಡ್ಕೊಳತನ. ಅದಕ್ಕೆ ನಾನು ದೇವ್ರಿಗೆ ಬೇಡ್ಕೊತೀನಿ, ಇವನು ಚಂದಮ್ಗೆ ಓದ್ಲಿ. ಒಂದು ಹಾಡು ಹೇಳ ಶಿವನ ಕಡೆ, ಹೇಳ, ಹೇಳ್ಕೊಡ್ಲಿ ನಾನು?
ಹ್ಞೂ.
ಕೈ ಮುಗಿ.
ಹ್ಞೂ.
ನಮ ಶಿವಾಯ ನಮ ಶಿವಾಯ.
ನಮಃ ಶಿವಾಯ ನಮಃ ಶಿವಾಯ.
ಗಂಗಾಧರ ಹರ ನಮ ಶಿವಾಯ.
ಗಂಗಾಧರಾಯ ನಮಃ ಶಿವಾಯ.
ಓಂ ನಮ ಶಿವಾಯ ನಮ ಶಿವಾಯ.
ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ಹರ ಹರ ಬೋಲೆ ನಮ ಶಿವಾಯ.
ಹರ ಹರ ಭೋಲೆ ನಮಃ ಶಿವಾಯ.
ಓಂ ನಮ ಶಿವಾಯ ನಮ ಶಿವಾಯ.
ಓಂ ನಮಃ ಶಿವಾಯ ಓಂ ನಮಃ ಶಿವಾಯ.
ಹಾಂ, ಮತ್ತೆ ಮುಂದೆ? ಹಾಂ, ಏನಾದರೂ ಬೇಡ್ಕೊಲ.
ಹ್ಞೂ, ನೋಡ್ತೀನಿ.
ಇವತ್ತು ನಮ್ಮ ಸಂಭ್ರಮ ಮತ್ತು ನಮ್ಮ ಬಸ್ಸೊಂದು ಬರ್ಡೇ ಐತಿ. ಏನಪ್ಪ ಅಂತಂದ್ರೆ, ಇಲ್ಲಿ ಫಸ್ಟ್ ಸಂಭ್ರಮದಿತ್ತಲ್ಲ ಅಲ್ಲಿ ಬರ್ಡೇ ಸಂಭ್ರಮದಿತ್ತು.
ಹಾಂ.
ಒಂದು ವಾರ ತಿಂಗಳ ಹಿಂದೆ ಸಂಭ್ರಮದಿತ್ತು. ಅದಕ್ಕೆ ಇವತ್ತು ಬಸ್ಸೊಂದು ಐತಿ. ಅದಕ್ಕೆ ಇಬ್ಬರು ಒಂದೇ ತಿಂಗ್ಳಾಗ ಹುಟ್ಟಾರ. ಅದಕ್ಕೆ ಇಬ್ರದ್ದು ಒಂದೇ ದಿವಸ ಬರ್ತಡೇ ಮಾಡ್ತಾರೋ. ಅದಿಲ್ಲ ಸಂಭ್ರಮ. ನಿಂಗೆ ಹಾಡು ಹೇಳಕ್ಕೆ ಬರ್ತೈತಿ? ಹೇಳಿ ನೋಡೋಣ. ಬಸವ ಬಾರೋ ಇಲ್ಲಿ, ಬಾರೋ ಬಸವ. ಇನ್ನೊಂದು ಹಾಡು ಹೇಳ್ಕೊಡ್ತೀನಿ, ಹೇಳ್ತಿ?
ಹ್ಞೂ.
ಹೇಳ್ಕೊಡ್ತೀನಿ, ಹೇಳ್ತಿ? ಹ್ಞೂ.
ದೇವರಾಜ ಸೇವೆ ಮಾನ ಪಾವನಾಂಗ್ರಿ ಪಂಕಜಂ ಹೇಳ. ದೇವರಾಜ ಸೇವೆ ಮಾನ ಪಾವನಾಂಗ್ರಿ ಪಂಕಜಂ
ದೇವರಾಜ ಸೇವೆಮಾನ ಪಾನನಾಮಿ ಕಂಪ ಪಂಕಜಂ ಪಾವನಾಂಗ್ರಿ ಪಂಕಜಂ
ಪಾವನಾಂಗ್ರಿ ಪಂಕಜಂ ವ್ಯಾಲಯಜ್ಞ ಸೂತ್ರಮಿಂದು ವ್ಯಾಲಯಜ್ಞ ಸೂತ್ರಮಿಂದು ಶೇಖರಂ ಕೃಪಾಕರಂ
ವ್ಯಾಜ್ಞದ ಸೂಕ್ರಮಿಂದು ಶೇಖರಂ ಕೃತಾಭಂ
ನಾರದಾದಿ ಯೋಗಿ ಬೃಂದ ನಾರದಾದಿ ಯೋಗಿ ಬೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ.
ನಾದಯೋಗಿ ಯೋಗ ನಾರದಾದಿ ಯೋಗಿ ಬೃಂದ ವಂದಿತಂ ದಿಗಂಬರು ಕಾಶಿಪುರ ನಾತಿಪುರ
ನೋಡೇಡ ಹೊರ ಕಾಶಿ ಕಾಪು ರಾದಿನಾಥ ಕಾಲಭೈರವಂಬಜೆ.
ಕಾಶಿ ಕಾಪು ರಾಧಿನಾಥ ಕಾಲಭೈರವನ್ನಜೆ.
ನೋಡು, ಶಿವ ಇದನ್ನಲ್ಲ, ನೀ ಏನು ಬಡ್ಕೊಂತಿ ಎಲ್ಲ ಪಟ್ಟಕ್ಕನ ಕೊಡ್ತಾನ. ಅಂದ್ರೆ ಅವನಿಗೆ ನೀನು ಜಾಸ್ತಿ ಭಕ್ತಿಯಿಂದ ಎಲ್ಲ ಕೇಳ್ಕೋಬೇಕು, ಹೌದಿಲ್ಲ?
ಹ್ಞೂ ಹ್ಞೂ
ಕೇಳ್ಕೊಂಡ್ರೆ ನಿಂಗೆಲ್ಲ ಕೊಡ್ತಾನ ಅವನ. ನೀ ಕೇಳ, ವಿದ್ಯಾಭ್ಯಾಸ ಕೊಡಪ್ಪ ನನಗೆ,
ವಿದ್ಯಾಭ್ಯಾಸ ಕೊಡ್ಕೊಂಡ್ರೆ ನಾ ಚಂದಾಗಿ ಓದಬೇಕು,
ನಾ ಚಂದ ನಮಗೆ ಓದಬೇಕು, ನಮ್ಮಪ್ಪ ಒಂದು ಚಲೋ ನೋಡ್ಕೋತೀನಿ ನಾನು,
ನಮ್ಮಪ್ಪ ಒಂದು ಚಲೋ ನೋಡ್ಕೊಂತೀನಿ ನಾನು,
ನಾನು ಒಳ್ಳೆ ಜಾಬ್ ಹತ್ಬೇಕು, ಹಾಂ ಹಾಗೆಂತ ಚಂದ ಬಿಡ್ಕೊ, ನಾ ಕ್ಲಾಸಿಗೆ ಫಸ್ಟ್ ಬರ್ಬೇಕು, ಹಾಂ ಹೌದಿಲ್ಲ?
ನಾ ಜಾಬ್ ಹತ್ತಬೇಕು, ನಾ ಕ್ಲಾಸಿಗೆ ಫಸ್ಟ್ ಬರಬೇಕು.
ನಾನೀಗ ಒಂದು ಹಾಡು ಹೇಳ್ತೇನಲ್ಲ, ಅದನ್ನು ಕಲಿಬೇಕು.
ಹ್ಞೂ ಹ್ಞೂ
ಹ್ಞೂ ನಾ ಹಿಂಗೆ ಹೇಳ್ತೀನಿ ನೋಡು, ಒಂದು ಅದನ್ನ ಹೇಳ್ತೇನೆ, ನಾ ಹೇಳೋದಕ್ಕೆ. ದೇವರಾಜ ಸೇವೆ ಮಾನ ಪಾವನಾಂಗ್ರಿ ಪಂಕಜಂ ವ್ಯಾಲಯತ್ನ ಸೂತ್ರಮಿಂದು ಶೇಖರಂ ಕೃಪಾಕರಂ ನಾರದಾದಿ ಯೋಗಿ ಬೃಂದ ವಂದಿತಂ ದಿಗಂಬರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಭಾನುಕೋಟಿ ಭಾಸ್ವರಂ ಭವಬ್ಧಿತಾರಕಂ ಪರಂ ನೀಲಕಂಠಮಿಪ್ಸಿತಾದದಾಯಕಂ ತ್ರಿಲೋಚನ ಕಾಲಕಾಲಮಂಬುಜಾಕ್ಷಮಸ್ತಶೂನ್ಯಮಕ್ಷರಂ ಕಾಶಿಕಾಪುರಾದಿನಾಥ ಕಾಲಭೈರವಂ ಭಜೆ. ಇನ್ನು ಕೈ ಮುಕ್ಕು ನಿಂತ್ಕೋಲ. ಭಾನುಕೋಟಿ ಭಾಸ್ವರಂ ಅದನ್ನ ಹೇಳ್ತಿಲ್ಲ. ಹಾಂ, ಈಗ ಎರಡು ಪ್ಯಾರ ಸಾಕು. ಇವು ಅವು ಎಷ್ಟದವು ಇನ್ನು? ಆ್ಯಕ್ಚುಲಿ ಒಂಬತ್ತು ಅದಾವು ಅವು.
ಹ್ಞೂ
ನಾ ಎರಡು ಪ್ಯಾರ ಅಷ್ಟು ಹೇಳೀನಿ. ಈಗ ಭಾಳ ಹೇಳಿದ್ರೆ ಭಾಳ ಟೈಮ್ ಆಗ್ತೈತಿ. ಇವತ್ತಿಂದ ಬರ್ಡೇ ಐತಿ, ಜೋರು ಸೆಲೆಬ್ರೇಟ್ ಮಾಡ್ಬೇಕು. ಏನು ಮಾಡ್ತೀರಿ ಇವತ್ತು?
ಮತ್ತು ಕೇಕ್, ಆಮೇಲೆ ಬರ್ಡೇದೆಲ್ಲ ಗಿಫ್ಟ್ ಕೊಡ್ತಾರೆ ಮಂದಿ.
ಹಾಂ ಹಾಂ ಮಂದಿ ಕೊಡ್ತಾರ, ಮಂದಿ ಕೊಡ್ತಾರಂದು ಬರ್ಡೇ ಮಾಡ್ಕೊಳತಿ ನೋಡ್ರಲ್ಲ. ಇರ ಇವ್ರು ನೋಡ್ರಿ, ಬರ್ಡೇಗ ಮಂದಿ ಎಲ್ಲ ಗಿಫ್ಟ್ ಕೊಡ್ತಾರಂತ, ಅದಕ್ಕೆ ಬರ್ಡೇ ಮಾಡ್ಕೊಳತ್ತಾರಂತ ಇವ್ರು. ಹೌದಿಲ್ಲ? ಎಷ್ಟು ಗಂಟೆಗೆ ಐತಿ?
ಹಂಗೆ ಒಂದು ಎರಡು ಒಂದು ಗಂಟೆ ಒಂದೂವರೆ.
ಹಾಂ, ಒಂದೂವರೆ ಐತಿ. ಒಂದು ಬಾಗ್ಲ ಹಾಕ್ಲ ಇನ್ನ ದೇವ್ರದ್ದು. ದಿನ ಬಂದು ದೇವ್ರ ಕಡೆಗೆ ಶ್ಲೋಕ ಹೇಳ್ಬೇಕಾ?
ನಿಂಗೆ ಏನು ಕೊಡ್ತ ಏನು ಏನು ಕೇಳ್ತೀಯ ಅಂತ ಕೊಡ್ತಾನೆ ಶಿವ, ಹೌದಿಲ್ಲ?
ಹ್ಞೂ.
ನಿಂಗೆ ವಿದ್ಯಾಭ್ಯಾಸ ಬೇಕಂದ್ರೆ ವಿದ್ಯಾಭ್ಯಾಸ, ನಿಂಗೆ ಏನು ಬೇಕದು ಅದು. ಸಂಭ್ರಮ ಎಷ್ಟು ಕೆ ಜಿ ಇದು ಮಾಡಿರ್ಲೆ?
ಎರಡು.
ಎಷ್ಟು ಕೆ ಜಿ?
ಎರಡು.
ಒಂದು ಕೆ ಜಿ ಯಾರು? ಅವನಿಗೆ ಒಂದು ಕೆ ಜಿ, ನಿನಗೆ ಒಂದು ಕೆ ಜಿ. ಆ್ಯಕ್ಚುಲಿ ಬರ್ಡೇ ಒಂದ ಮಂತು ಒಂದ ಮಂತ್ ಅವ್ರದ್ದು. ಅಂದ್ರೆ ಏನದು, ಒಂದೊಂದು ವಾರ ಹೆಚ್ಚು ಕಮ್ಮಿ.
ಹ್ಞೂ.
ಒಂದು ವಾರದ ಒಂದಾದ್ಮೇಲೆ ನೆಕ್ಸ್ಟ್ ಇಂದು ಬರ್ತೈತಿ. ಹಾಂ, ಒಂದೊಂದು ವಾರ ಹೆಚ್ಚು ಕಮ್ಮಿ ಬರ್ತೈತಿ. ಓಕೆ, ಈಗ ಬರ್ಡೇಗೆ ಯಾರ್ಯಾರು ಎಲ್ಲರನ್ನೂ ಇನ್ವೈಟ್ ಮಾಡಿರಿ?
ಹ್ಞೂ.
ಯಾರ್ಯಾರು ಬರ್ತಾರ? ಹಾಂ ಹಾಂ ಅಕ್ಷರ, ಹಾಂ ಹಾಂ ಹಾಂ
ಅಕ್ಷರ. ಅಕ್ಷರ, ಅನಿಮಕ್ಕ, ಪಂಕಜಮ್ಮ. ಹ್ಞೂ.
ನಮ್ಮನ್ನ ಕರ್ದಿಲ್ಲ?
ಕರೆದಲ್ಲ.
ಯಾವಾಗ ಕರ್ದಿರಿ? ಅದಕ್ಕೆ ಕಟ್ಟಿಂಗ್ ಗಿಟ್ಟಿಂಗ್ ಫುಲ್ ಜೋರು ಐತೆ ನೋಡ್ರಿ ನಮ್ಮ ಹುಡುಗಂದು. ಅಲ್ಲಿ ತೋರ್ಸು ಒಂಚೂರು. ಹಲ್ಲೆಕ್ಲಿ ಹಿಂಗುಟ್ಟು ಕಟ್ಟಿಂಗ್ ಫುಡ್ ಯಾವ ಸ್ಟೈಲಲ್ಲಿ ಬಸವ ಇದು?
ಹೆಬ್ಬುಲಿ.
ಹೆಬ್ಬಲಿ ಹೆಬ್ಬಲಿ ಚಡ್ಡಾಗಿಲಿ, ಹೌದಿಲ್ಲಿಂದ ಹೌದಿಲ್ಲ? ಸಂಭ್ರಮ ಹೆಂಗೈತಲ್ಲ ಡೈಲಾಗ್ ನಂದು. ಸಂಭ್ರಮ ಸಂಭ್ರಮ ಮಾಡ್ಸೋ ಕಟ್ಟಿಂಗ್ ಮಸ್ತ್ ಆಗೈತೆ ಸಂಭ್ರಮಗು. ಬಸ್ಸೊಂದು ಭಾರಿ ಆಗೈತಿ. ಸಂಭ್ರಮನ ಹೇಳಿದ್ ಕರೆಕ್ಟ್ ಐತಲ್ಲ, ಹೇಳಿ ನೋಡು. ಹೆಬ್ಬುಲಿ
ಹೆಬ್ಬುಲಿ.
ಚಡ್ಡಾಗಿಲಿ, ಹೌದಿಲ್ಲ? ಓಕೆ, ನೀವು ಬರ್ರಿ ಇಬ್ರು ಇಬ್ರು ಬಾಯ್ ಹೇಳ್ರಿ ಇವ್ರಿಗೆ. ಬಾಯ್.
ಬಾಯ್. ಬಾಯ್.
ಎಲ್ಲರೂ ಇವ್ರಿಗೆ ವಿಶ್ ಮಾಡಿರಿ. ಇವತ್ತು ಬರ್ಡೇ ಐತಿ. Wish happy birthday Sambhram and Basavaraja, ಅವರಿಬ್ರಿಗೂ wish ಮಾಡಿರಿ. Thank you ಎಲ್ಲರಿಗೂ, ಧನ್ಯವಾದ. ಓಕೆ, ಬಾಯ್ ಎಲ್ಲರಿಗೂ.